ಸ್ವಾಭಿಮಾನಿ ನ್ಯೂಸ್, ಇದು ನಿಮ್ಮ ಶಕ್ತಿ.
ಸಾರ್ವಜನಿಕರಿಂದ ಬಂದಿರುವ ಅಹವಾಲು, ದೂರುಗಳನ್ನು IPGRS ಒಂದು ತಂತ್ರಾಂಶ, Internet Public Grievance Redressal System, ಸಮಗ್ರ ಸಾರ್ವಜನಿಕ ಕುಂದುಕೊರತೆ ನಿರ್ವಹಣಾ ವ್ಯವಸ್ಥೆ ಅಡಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಅಪರ ಪ್ರಭಾರ ಮುಖ್ಯ ಕಾರ್ಯದರ್ಶಿಯವರ ಟೀಮ್ಗೆ ಅಪ್ಲೋಡ್ ಮಾಡಬೇಕು ಅಂತ ಹೇಳಿ ಒಂದು ಸುತ್ತೋಲೆಯನ್ನು ಕಳಿಸಿಕೊಡ್ತಾರೆ. ಇಲ್ಲಿಯವರೆಗೂ ಶಿವಮೊಗ್ಗ ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳು ಶಿವಮೊಗ್ಗ ಜಿಲ್ಲಾ ಕೇಂದ್ರ ಮತ್ತು ಸೊರಬ ಬಿಟ್ಟು ಯಾವುದೇ ತಾಲೂಕುಗಳಲ್ಲಿ ಜನತಾ ದರ್ಶನ ಕಾರ್ಯಕ್ರಮವನ್ನು ನಡೆಸಲಿಲ್ಲ. ಈ ವಿಚಾರವನ್ನ ಶಿವಮೊಗ್ಗ ಜಿಲ್ಲಾ ರೈತ ಸಂಘ ತೀವ್ರವಾಗಿ ಖಂಡಿಸುತ್ತೆ. ಮತ್ತು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಎರಡು ಬಾರಿ, ಎರಡೆರಡು ಬಾರಿ ಸೊರಬದಲ್ಲಿ ಮಾಡ್ತಾರೆ. ತಮ್ಮ ವ್ಯಾಪ್ತಿಯ ಬರುವ ಯಾವುದೇ ತಾಲೂಕುಗಳಲ್ಲೂ ಇಲ್ಲೂ ಸಹ ಜನತಾ ದರ್ಶನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಲ್ಲ. ಶಿವಮೊಗ್ಗ ಜಿಲ್ಲಾ ರೈತ ಸಂಘ ಅವರನ್ನು ಪ್ರಶ್ನೆ ಮಾಡುತ್ತೆ, ನೀವು ಶಿವಮೊಗ್ಗ ಜಿಲ್ಲೆಗೆ ಉಸ್ತುವಾರಿ ಸಚಿವರ, ಸೊರಬಕ್ಕೆ ಮಾತ್ರ ಉಸ್ತುವಾರಿ ಸಚಿವರ? ನಿಮ್ಮ ವ್ಯಾಪ್ತಿಯಲ್ಲಿ ಬರುವಂಥ ತಾಲೂಕು ಕೇಂದ್ರಗಳು ಯಾಕೆ ನೀವು ನಡೆಸ್ತಿಲ್ಲ? ಜಿಲ್ಲಾಧಿಕಾರಿಗಳನ್ನು ಕೇಳಬಹುದಿತ್ತು, ಮಾಡಲಿಲ್ಲ. ಸಾರ್ವಜನಿಕ ಕುಂದುಕೊರತೆ ಅಹವಾಲನ್ನು ಸ್ವೀಕರಿಸಬೇಕು. ಮತ್ತೇನು ಸಮಗ್ರವಾಗಿ ನಿಮ್ಮ ವ್ಯಾಪ್ತಿಯಲ್ಲಿ ಆಗದೇ ಇರುವಂತಹ ಕೆಲಸಗಳನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ರವಾನೆ ಮಾಡಬೇಕು. ಒಂದು ತಂತ್ರಾಂಶವನ್ನೇ ಅಭಿವೃದ್ಧಿ ಮಾಡಿಸಿಕೊಟ್ಟಿದ್ದಾರೆ ಸರ್ಕಾರ. ಶಿವಮೊಗ್ಗ ಜಿಲ್ಲೆಯ ಹಿರಿಯ ಅಧಿಕಾರಿಗಳೇ ಹೇಳಿದರೆ ಕೆಳಹಂತದ ಅಧಿಕಾರಿಗಳಿಂದ ನಾವೇನು ಕೆಲಸವನ್ನು ನಿರೀಕ್ಷೆ ಮಾಡಬಹುದು? ಮಾನ್ಯ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ನಾಳೆನೇ ಸ್ಪಷ್ಟವಾದ ವಿವರಣೆ ಕೊಡದೆ ಹೋದರೆ ರೈತ ಸಂಘದಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಅಪಾರ ಕಾರ್ಯದರ್ಶಿಗಳಿಗೆ ಮನವಿಯನ್ನು, ದೂರನ್ನು ಕೊಡಬೇಕಾಗುತ್ತೆ. ಮುಂದಿನ ವಿವರಣೆಯನ್ನ ಮಾನ್ಯ
ಜಿಲ್ಲೆಯಲ್ಲಿ ಮುನ್ನೆಲೆಗೆ ಬಂದಿರತಕ್ಕಂಥ ವಿಚಾರ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಶರಾವತಿ ನದಿ ತೀರು ಮತ್ತು ಪಂಪ್ ಸ್ಟೋರೇಜ್ ಯೋಜನೆ ಏನೀಗ ಹಿಂದಿನ ಸರ್ಕಾರ ಮತ್ತೆ ಆ ವಿಷಯವನ್ನು ಮುನ್ನೆಲೆಗೆ ತಂದಿದೆ. ಈ ಯೋಜನೆ ಸಂಪೂರ್ಣ ಅವೈಜ್ಞಾನಿಕವಾದದ್ದು ಅಂತ ಹೇಳಿ ಎಲ್ಲರೂ ಕೂಡ, ನಮ್ಮ ಇಡೀ ಜಿಲ್ಲೆಯ ಪ್ರಜ್ಞಾವಂತ ನಾಗರಿಕರು ಮತ್ತು ಹೋರಾಟಗಾರರು, ಮುಖಂಡರುಗಳು ಎಲ್ಲರೂ ಕೂಡ ಭಾವಿಸ್ಕೊಂಡಿದ್ದಾರೆ. ಇದರ ಭಾಗವಾಗಿ ಈ ಹಿಂದೆ ಒಂದು ಪೂರ್ವಭಾವಿ ಸಭೆ ನಡೀತು. ಇದನ್ನು ವಿರೋಧಿಸಿ ಆ ಸಭೆಯಲ್ಲಿ ಹಲವಾರು ಜನ ನಾಯಕರುಗಳು ಭಾಗಿಯಾಗಿದ್ದರು, ಹೋರಾಟಗಾರರು ಭಾಗಿಯಾಗಿದ್ದರು, ಪತ್ರಕರ್ತ ಮಿತ್ರರು ಭಾಗಿಯಾಗಿದ್ದರು.
ಮಾಜಿ ಸಚಿವರು ಭಾಗಿಯಾಗಿದ್ದರು, ಕಾಂಗ್ರೆಸ್ ಪಕ್ಷದ ತಾಲೂಕು ಅಧ್ಯಕ್ಷರು ಕೂಡ ಭಾಗಿಯಾಗಿದ್ದರು, ಇನ್ನಿತರೆ ರಾಜಕೀಯ ಮುಖಂಡರುಗಳು ಕೂಡ ಭಾಗಿಯಾಗಿದ್ದರು. ಎಲ್ಲರ ಒಮ್ಮತದ ತೀರ್ಮಾನ ಸರ್ಕಾರಕ್ಕೆ ಇದನ್ನ ವಿರೋಧಿಸಿ ಮನವಿ ಕೊಡ್ತಕ್ಕಂಥದ್ದು ಮೊದಲನೇ ಭಾಗವಾಗಿ. ಆನಂತರ ಸರ್ಕಾರ ಹಿಂದೆ ಸರಿಲಿಲ್ಲ ಅಂದ್ರೆ ಈ ಯೋಜನೆಯಿಂದ ಮುಂದಿನ ಭಾಗವಾಗಿ ಬಹಳ ದೊಡ್ಡ ಮಟ್ಟದ ಶಿವಮೊಗ್ಗ ಜಿಲ್ಲೆ ಮತ್ತು ಉತ್ತರ ಕನ್ನಡ ಜಿಲ್ಲೆಯವರನ್ನ ಸೇರಿಸಿಕೊಂಡು ಬಹಳ ದೊಡ್ಡ ಮಟ್ಟದ ಹೋರಾಟವನ್ನು ರೂಪಿಸಬೇಕು ಅನ್ನೋದು ಒಂದು ಅವತ್ತಿನ ತೀರ್ಮಾನವಾಗಿ ಇತ್ತು. ಅವತ್ತು ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸಾಗರ ಅವರು ಕೂಡ ಶಾಸಕರ ಪರವಾಗಿ ಆ ಸಭೆಯಲ್ಲಿ ಭಾಗವಹಿಸಿ, ನಾವು ಕೂಡ ನಿಮ್ಮ ಜೊತೆಗೆ ಇರ್ತೇವೆ, ಈ ಹೋರಾಟದಲ್ಲಿ ಭಾಗವಹಿಸ್ತೇವೆ, ನಮ್ಮ ಶಾಸಕರು ಕೂಡ ಹೇಳಿದ್ದಾರೆ ಜನರ ಭಾವನೆಗಳ ವಿರುದ್ಧ ಹೋಗುವುದಿಲ್ಲ ಅಂತೇಳಿ, ಹಾಗಾಗಿ ನಾವು ಕೂಡ ನಿಮ್ಮ ಜೊತೆಗೆ ಇರ್ತೇವೆ, ಎಲ್ಲರೂ ಸೇರಿ ಹೋರಾಟವನ್ನು ಮಾಡೋಣ ಅಂತ ಹೇಳಿ ಅವರು ಕೂಡ ಅವತ್ತು ಹೇಳಿದರು. ಆ ನಂತರದಲ್ಲಿ ಶಾಸಕರು ಕೂಡ ಜನರ ಭಾವನೆಗಳಿಗೆ ವಿರುದ್ಧವಾಗಿ ನಾವು ಹೋಗೋದಿಲ್ಲ, ಈ ವಿಚಾರದಲ್ಲಿ ನಮ್ದು ವಿರೋಧ ಇದೆ ಅಂತೇಳಿ ಅವರು ಕೂಡ ಈ ಹಿಂದೆ ಹೇಳಿದ್ರು. ಆದರೆ ನಿನ್ನೆ ಮೊನ್ನೆಯ ಶಾಸಕರ ಹೇಳಿಕೆ ನೋಡಿದಾಗ ಎಲ್ಲೋ ಒಂದ್ ಕಡೆ ಗಾಬರಿ ಆಯಿತು ನಮಗೂ ಕೂಡ. ಶಾಸಕರು ಈ ಹಿಂದೆ ಇದ್ದ ನಿಲುವು ಈಗಿಲ್ಲ. ಹಾಗೆ ಅವರ ಹಿರಿಯ ನಾಯಕರು, ನಮ್ಮೆಲ್ಲರ ಹಿರಿಯ ನಾಯಕರು BR Jayant ಅವರು ಕೂಡ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು, ಅವರು ಕೂಡ ಮೊನ್ನೆ ಮೊನ್ನೆ ಒಂದು ಹೇಳಿಕೆನ ಬಿಡುಗಡೆ ಮಾಡಿದ್ರು, ನಿಮ್ಮ ಮಾಧ್ಯಮದಲ್ಲೇ ನಾನು ನೋಡಿದ್ದೆ. ಅವರು ಕೂಡ ನಮ್ದು ವಿರೋಧ ಇದೆ ಅಂತ ಹೇಳಿ ಹೇಳಿದ್ದಾರೆ. ಈ ಗೊಂದಲ ನಿವಾರಿಸಬೇಕು. ಮೊದಲನೇದಾಗಿ ಶಾಸಕರು ಈ ಗೊಂದಲವನ್ನ ನಿವಾರಿಸಿಕೊಳ್ಳಿ. ಆ ನಂತರದಲ್ಲಿ ಹೋರಾಟದಲ್ಲಿ ಈ ಹಿಂದೆ ಏನು 2018-19ರಲ್ಲಿ ಹೋರಾಟ ನಡೆದಿತ್ತು, ಆ ಸಂದರ್ಭದಲ್ಲಿ ನಾನು ನೋಡಿದ್ದೆ, ಇವರೆಲ್ಲರೂ ಕೂಡ ಭಾಗವಹಿಸಿದ್ರು, ವಿರೋಧಿಸಿದ್ರು ಕೂಡ. ಅವತ್ತು ಸರ್ಕಾರ ಬಿಜೆಪಿ ಇದ್ರು ಕೂಡ ಅವತ್ತಿನ ಶಾಸಕರಾಗಿ ಹಾಲಪ್ಪನವರು ಅವರು ಕೂಡ ಈ ಯೋಜನೆ ವಿರೋಧಿಸಿ ಆ ಹೋರಾಟದಲ್ಲಿ ಭಾಗವಹಿಸಿದ್ರು, ಜನರ ಭಾವನೆಗಳಿಗೆ ವಿರುದ್ಧವಾಗಿ ಹೋಗಿರಲಿಲ್ಲ. ನಾನು ಈ ಸಂದರ್ಭದಲ್ಲಿ ಅವ್ರನ್ನ ಆ ವಿಚಾರಕ್ಕೆ ಅಭಿನಂದಿಸ್ತೇನೆ. ಈಗಲೂ ಕೂಡ ಅದೇ ನಿರೀಕ್ಷೆಯನ್ನು ನಾವು ನಮ್ಮ ಜಿಲ್ಲೆ ಜನ ಮಾಡ್ತಾ ಇದ್ದೇವೆ. ನಮ್ಮ ಜಿಲ್ಲೆಯಲ್ಲಿ ಹೋಗಬೇಡಿ ಶಾಸಕರೇ, ಸಚಿವರುಗಳೇ ಅಂತ ಹೇಳಿ ನೀವು ಸರ್ಕಾರದ ವಿರುದ್ಧ ಒತ್ತಡ ತರಬೇಕು. ಹಂಗೂ ಒಂದು ವೇಳೆ ಇದು ಹೋರಾಟ ರೂಪುಗೊಂಡ್ರೆ ನಮ್ಮ ಜೊತೆ ನೀವು ಇರಬೇಕು, ನಮ್ಮ ಇಡೀ ಜಿಲ್ಲೆಯ ಜನರ ಜೊತೆ ನೀವು ಇರಬೇಕು ಅನ್ನೋ ಮನವಿ. ರೈತರಿಗೆ ಇವತ್ತು ಕಂದಾಯ ಇಲಾಖೆ ಕಾರ್ಯಕ್ರಮಗಳಲ್ಲಿ ಒಂದಾದಂಥ ಆಧಾರ್ ಮತ್ತು ಪಹಣಿಗೆ ಲಿಂಕ್ ಮಾಡ್ತಕ್ಕಂಥ ವಿಚಾರ. ನಾನು ಈಗಾಗಲೇ ಕಂದಾಯ ಇಲಾಖೆ ಅಧಿಕಾರಿಗಳು ಬಹಳ
ಸ್ವಾಭಿಮಾನಿ ನ್ಯೂಸ್, ಇದು ನಿಮ್ಮ ಶಕ್ತಿ.